ಎಲ್ರಿಗೂ ನಮಸ್ಕಾರ. ಆ, ಅನೇಕರು ಮುಂಬರುವಂತ ಟಿ ಇ ಟಿ ಪರೀಕ್ಷೆಗೆ ತಯಾರಾಗ್ತಾ ಇದ್ದೀರಿ. ತಮಗೆಲ್ಲ ಒಂದು ದೊಡ್ಡ ಸಮಸ್ಯೆ ಏನಂತಂದ್ರೆ, ನಾವು ಯಾವ್ಯಾವ ಬುಕ್ಸ್ ಓದ್ಬೇಕು. ಸೈನ್ಸ್ದವರು ಕೇವಲ ನಾವು ಫಿಸಿಕ್ಸ್ ಅನ್ನ ಮತ್ತೆ ಅದ್ರ ಜೊತೆ ಜೊತೆಗೇನೆ ಏನು ಏನು ಕೆಮಿಸ್ಟ್ರಿಯನ್ನ, ಓಕೆ, ಮತ್ತೆ ಅದ್ರ ಜೊತೆಗೆ ಮ್ಯಾಥಮ್ಯಾಟಿಕ್ಸ್ ಅನ್ನ ನಾವು ಎಲ್ಲಿವರೆಗೆ ಓದ್ಬೇಕು ಅನ್ನೋದು, ಅಂದ್ರೆ ಪಿ ಯು ಸಿ ವರೆಗೆ ಓದ್ಬೇಕಾ, ಮತ್ತೆ ಆ, ಏನು ಜಸ್ಟ್ ಒಂದು ಟೆಂತ್ ವರೆಗೆ ಸಾಕು, ಎಸ್ ಎಲ್ ಸಿ ವರೆಗೆ ಸಾಕಂತ. ಮತ್ತೆ ಸೈಕಾಲಜಿಗೆ ಯಾವ್ಯಾವ ಪುಸ್ತಕವನ್ನು ಓದ್ಬೇಕು, ವಿಶೇಷವಾಗಿ ಆ, ವಾಮದೇವಪ್ಪ ಓದ್ಬೇಕಾ ಅಥವಾ ಏನು ಡಿ ಪಿ ಮಂಜುನಾಥ್ ಸರ್ದು ಓದ್ಬೇಕಾ, ಮತ್ತೆ ಎಂ ಸಿ ಕ್ಯೂದು ಯಾವ್ದು ಓದ್ಬೇಕು, ಇವೆಲ್ಲ ಪ್ರಶ್ನೆಗಳಿದಾವ. ಮತ್ತೆ ಆರ್ಟ್ಸ್ದವರಿಗೆ ವಿಶೇಷವಾಗಿ ನಾವು ಆ, ಏಳನೇ ತರಗತಿಯಿಂದ ಹಿಡ್ಕೊಂಡು ಎಂಟನೇ ತರಗತಿ, ಹತ್ತನೇ ತರಗತಿವರೆಗೆ ಅಷ್ಟೇ ಓದ್ಬೇಕಾ ಅಥವಾ P U C text books ಗಳನ್ನು ಓದ್ಬೇಕಾ ಅಥವಾ ಬೇಡ ಅನ್ನೋದು, ಆ, ಹಿಂಗೆಲ್ಲ ಪ್ರಶ್ನೆಗಳದಾವ. ಇವತ್ತಿನ ದಿನ ಈ ಎಲ್ಲಾ ಪ್ರಶ್ನೆಗೆ ನಾನು ಉತ್ತರ ಕೊಡಕ್ ಬಂದೇನಿ. ಅದ್ರ ಜೊತೆಗೆ ಆ, ಏನು ಇಲಾಖೆಯಿಂದ ಇರುವಂತಹ ಅಥೆಂಟಿಕ್ ಸಿಲಾಬಸ್ ಯಾವುದು, ಎಕ್ಸಾಮ್ ಪ್ಯಾಟರ್ನ್ ಹಂಗಿರ್ತೈತಿ, ಮತ್ತೆ ಅದ್ರ ಜೊತೆ ಜೊತೆಗೇನೆ ಈ ಒಂದು ಎಲ್ಲಾ ಪುಸ್ತಕ ಜೊತೆಗೆ ನಾನು ಮೋಟಿವೇಶನ್ ಇರ್ಲಿಕ್ಕೆ ಯಾವ ಪುಸ್ತಕವನ್ನ ಓದ್ತೀನಿ, ಆ ಸೊ ಇದ್ರದ್ದು ಒಂದು ಟೈಮ್ ಟೇಬಲ್ ಹೆಂಗ್ ಸೆಟ್ ಮಾಡ್ಕೋಬೇಕು, ಮತ್ತೆ ಆ, ನಾನು ಗೆಸ್ಟ್ ಟೀಚರ್ ಆಗಿ ಹೋಗೋರು, ಮತ್ತೆ ಮನೆಯಲ್ಲಿ ಕುಂತು ಫುಲ್ ಡೇ ಓದೋರು, ಮತ್ತೆ ನಾನು ವಿಶೇಷವಾಗಿ ರೂಮ್ ಮಾಡ್ಕೊಂಡು ಓದ್ತಾ ಇದ್ದೀನಿ, ಮತ್ತೆ ಕಾಲೇಜಿಗೆ ನಾನು ಬಿ ಎಡ್ ಅಲ್ಲಿ ಹೊಂಟಿದ್ದೀನಿ, ಇವೆಲ್ಲ ಒಂದು ತಲೆಯಲ್ಲಿ ಇಟ್ಕೊಂಡು ಈ ವಿಡಿಯೋನ ಮಾಡೇನಿ. ಸ್ವಲ್ಪ ವಿಡಿಯೋ ಲೆಂದಿ ಆಗ್ಬಹುದು, ಬಟ್ ನಿಮಗೆ ಯೂಸ್ಫುಲ್ ಇದೆ. ಮೊದಲಿಗೆ ನಾನು ಈ ಎಕ್ಸಾಮ್ ಪ್ಯಾಟರ್ನ್ ಬಗ್ಗೆ ಸ್ವಲ್ಪ ಹೇಳ್ತೀನಿ, ಆದ್ರೂ ಕೂಡ ನಿಮ್ಗೆ ಗೊತ್ತೇ ಇರ್ತೈತಿ. ನಾನು ಇಲ್ಲಿ ಹೇಳುವಂತ ಎಕ್ಸಾಮ್ ಪ್ಯಾಟರ್ನ್ ಏನಿದೆ, ಎರಡು ಪೇಪರ್ ಇರ್ತಾವ, ನಿಮ್ಗೆ ಗೊತ್ತಿದೆ. ಟಿ ಇ ಟಿಯಲ್ಲಿ ಪೇಪರ್ ಒನ್ ಮತ್ತು paper two. Paper one pass ಆದವರು ನೀವು ಪ್ರೈಮರಿ ಸ್ಕೂಲ್ ಟೀಚರ್ ಆಗ್ಬೋದು, ಅಂದ್ರೆ ಒಂದರಿಂದ ಐದನೇ ತರಗತಿದು. ಆ, ಮತ್ತೆ ಪೇಪರ್ ಟು ಪಾಸ್ ಆದವರು ಆರರಿಂದ ಎಂಟನೇ ತರಗತಿಯ ಟೀಚರ್ ಆಗ್ಬೋದು, ಅಂದ್ರೆ ಜಿ ಪಿ ಟೀಚರ್ ಆಗ್ಬೋದು. ಇಲ್ಲಿ ಪೇಪರ್ ಒನ್ ಮತ್ತು ಪೇಪರ್ ಟು. ಪೇಪರ್ ಒನ್ಗೆ ನಾವು ಸಾಮಾನ್ಯವಾಗಿ ಇದು ನೂರ ಐವತ್ತು ಅಂಕಕ್ಕೆ ಇರ್ತದ, ಪೇಪರ್ ಟು ಕೂಡ ನೂರ ಐವತ್ತು ಅಂಕಕ್ಕೆ ಇರ್ತದ, ನಿಮ್ಗೆಲ್ಲ ಗೊತ್ತಿದೆ. ಈಗ ಪೇಪರ್ ಒನ್ ಅಲ್ಲಿ ಏನು ಮ- ಸಾಮಾನ್ಯ ಕನ್ನಡ ಅಂತ ಇರ್ತದ, ಪೇಪರ್ ಟು ಅಲ್ಲಿ ಕೂಡ ಸಾಮಾನ್ಯ ಕನ್ನಡ ಅಂತ ಇರ್ತದ, ಎರಡು ಕೂಡ ಸೇಮ್ ಇರ್ತದೆ. ಬಟ್ ಈ ಸಾಮಾನ್ಯ ಕನ್ನಡಕ್ಕೆ ನಾ ಏನ್ ಓದ್ಬೇಕಪ್ಪ ಅಂತಂದ ಬಹಳ ಮಂದಿ ತಲೆ ಕರ್ಕೊಳ್ತೀರಿ, ಬಹಳ ಮಂದಿ ಒಂದ್ ಹೊಸ ಗ್ರಾಮರ್ ಬುಕ್ ತಗೊಂಡ್ಬಿಡ್ತೀರಿ. ಸೊ ಹಂಗ್ ಮಾಡಕ್ ಹೋಗ್ಬೇಡ್ರಿ. ಪೇಪರ್ ಒನ್ ಮತ್ತು ಪೇಪರ್ ಟೂ ಅಲ್ಲಿ ಬರುವಂತ ಸಾಮಾನ್ಯ ಕನ್ನಡ ಅಂತಂದ್ರೆ ಇಲ್ಲಿ ಮೂವತ್ತು ಅಂಕಕ್ಕೆ ಏನ್ ಕೇಳ್ತಾರಲ್ಲ, ಅದ್ರೊಳಗ ಹದಿನೈದು ಅಂಕಗಳು ಏನಿರ್ತಾವ ನೇರವಾಗಿ ಆ ಏನು ವಿಶೇಷವಾಗಿ ಗ್ರಾಮರ್ ಮತ್ತು ಅದ್ರ ಜೊತೆ ಜೊತೆಗೆ ಬೋಧನಾ ಶಾಸ್ತ್ರದಿಂದ ಬರ್ತಾವ. ಇಲ್ಲಿ ಬೋಧನಾ ಶಾಸ್ತ್ರ ಬಂದ್ಬಿಟ್ಟು ಆರ್ ಕ್ವಶನ್ ಇಂದ ಏಳು ಕ್ವಶನ್ ಬರ್ತಾವ. ಮತ್ತೆ ಇನ್ನು ವ್ಯಾಕರಣ ಹಿಡ್ಕೊಂಡ್ ಬಂದು ಗ್ರಾಮರ್ ಇಂದ ಹಿಡ್ಕೊಂಡು ಎಂಟು ಕ್ವಶನ್ ಬರ್ತಾವ. ಬೋಧನಾ ಶಾಸ್ತ್ರಕ್ಕೆ ನಾನು ಈ ವಿಡಿಯೋ ಕೆಳಗೆ ನೋಟ್ಸ್ ಕೊಟ್ಟೀನಿ. ಕನ್ನಡ ವ್ಯಾಕರಣಕ್ಕ ಎಂಟು ಒಂಬತ್ತು ಹತ್ತನೇ ತರಗತಿ ಹಿಂದ್ಗಡೆ ಇರುವಂತ ಏನು ಸರ್ಕಾರಿ ಕನ್ನಡ ಒಂದು ಬಾ ಏನು ಪಠ್ಯ ಪುಸ್ತಕದಲ್ಲಿ ಹಿಂದಿರುವಂತ ವ್ಯಾಕರಣವನ್ನು ಇಷ್ಟು ಪಿ ಡಿ ಎಫ್ ಮಾಡಿದ್ದು, ಆ ಪಿ ಡಿ ಎಫ್ ಲಿಂಕ್ ಅನ್ನ ಕೆಳಗೆ ಕೊಟ್ಟಿರ್ತೇನೆ, ನಾನು ನೀವು ಡೌನ್ಲೋಡ್ ಮಾಡ್ಕೊಂಡು ಅದನ್ನ ಪ್ರಿಂಟ್ ಔಟ್ ತೋರಿಸ್ಕೊಂಡು ಓದಿದ್ರೆ ಸಾಕಾಗ್ತದ, ನೀವು ಈಸಿಯಾಗಿ ಸ್ಕೋರ್ ಮಾಡ್ಬೋದು. ಇನ್ನು ಹದಿನೈದು ಅಂಕಗಳು ಕನ್ನಡದೊಳಗೆ ಬಂದ್ಬಿಟ್ಟು ಅದು ಆ ನಿಮ್ ಪದ್ಯ ಮತ್ತು ಗದ್ಯವನ್ನ ಏನು ಬಿಡಿಸ್ರಿ ಅಂತ ಹೇಳ್ತಾರೆ, ರೀಡಿಂಗ್ ಕಾಂಪ್ರಹೆನ್ಷನ್ ಅಂತ ಏನ್ ಹೇಳ್ತೀವಲ್ಲ, ಸೊ ಅದಿರ್ತೈತಿ. I think ಏನು ನೀವು ಜನರಲ್ ಕನ್ನಡ ಏನು ಸಾಮಾನ್ಯ ಕನ್ನಡ ಮುಗೀತು ಅನ್ಕೊಳ್ತಾ ಇದ್ದೀನಿ. ಅಂದ್ರೆ ಲ್ಯಾಂಗ್ವೇಜ್ ಒನ್ ಅಂತ ನಾವು ಇಂಗ್ಲಿಷ್ ಚೂಸ್ ಮಾಡ್ಬೋದು, ಕನ್ನಡ ಚೂಸ್ ಮಾಡ್ಬೋದು, ಹಿಂದಿ ಚೂಸ್ ಮಾಡ್ಬೋದು. ಬಟ್ ಸಾಮಾನ್ಯವಾಗಿ ಎಲ್ಲರೂ ಕನ್ನಡ ಚಾಯ್ಸ್ ಮಾಡ್ತಾರೆ, that is okay. ನೀವು ಇನ್ನು ಲ್ಯಾಂಗ್ವೇಜ್ ಟು ಇಂಗ್ಲಿಷ್ ಅನ್ನಾಗಿ ಚಾಯ್ಸ್ ಮಾಡಿದ್ರ ಇಲ್ಲಿ language one English, language two English ಬಹಳ ಕನ್ಫ್ಯೂಷನ್ ಆಗ್ಬೇಡ್ರಿ. ಸ್ವಲ್ಪ ಲ್ಯಾಂಗ್ವೇಜ್ ಒನ್ ಡಿಫಿಕಲ್ಟ್ ಇರ್ತೈತಿ, ಲ್ಯಾಂಗ್ವೇಜ್ ಟು ಈಸಿ ಇರ್ತೈತಿ. Where it is language two ನೀವು ಇಂಗ್ಲಿಷ್ ಚಾಯ್ಸ್ ಮಾಡಿದ್ರೆ ಅಗೇನ್ ಇಲ್ಲಿ ಕೂಡ ನಾವು ರೀಡಿಂಗ್ ಕಾಂಪ್ರಿಹೆನ್ಷನ್ ಹದಿನೈದು ಅಂಕಗಳು ಇರ್ತದ, ಪದ್ಯ ಮತ್ತು ಗದ್ಯ. ಇನ್ನು ಗ್ರಾಮರ್ ಮತ್ತು ಪೆಡಗಾಗಿ ಬಂದ್ಬಿಟ್ಟು ಇಲ್ಲಿ ಕೂಡ ಒಂದು ಏಳು ಪ್ರಶ್ನೆಗಳು ಪೆಡಗಾಗಿ ಮೇಲೆ, ಬೋಧನಾಶಾಸ್ತ್ರದ ಮೇಲೆ ಒಂದು ಎಂಟು ಪ್ರಶ್ನೆಗಳು ಆ ಏನು ನಾವು ವ್ಯಾಕರಣದ ಮೇಲೆ ಕಾಣ್ತೀವಿ. ಈಗ ನಾವು ಇವೆರಡನ್ನು ನೋಡಿದಾಗ ನಾವು ವ್ಯಾಕರಣಕ್ಕೆ ಮತ್ತೊಂದು ಹೊಸ ಪುಸ್ತಕವನ್ನು ತಗೊಂಡು ಓದುವಂತ ಅವಶ್ಯಕತೆ ಇಲ್ಲ. ನಾವೇನ್ ಮಾಡ್ಬೇಕು, ಕನ್ನ ಇಂಗ್ಲಿಷ್ ವ್ಯಾಕರಣದಲ್ಲಿ ರಿಪೀಟೆಡ್ ಆಗಿ ಕೇಳಿರುವಂತಹ ಕ್ವಶನ್ ಪೇಪರ್ಸ್ ಗಳಲ್ಲಿ ಇರುವಂತಹ ಟಾಪಿಕ್ಸ್ ಗಳನ್ನ ಲಿಸ್ಟ್ ಔಟ್ ಮಾಡ್ಬೇಕು. ಈಗ ಉದಾಹರಣೆಗೆ ಪಾರ್ಟ್ಸ್ ಆಫ್ ಸ್ಪೀಚ್ ಮೇಲೆ ಪ್ರತಿ ವರ್ಷ ಪ್ರಿಪೋಸಿಷನ್ಸ್ ಕೇಳ್ತಾರ, ಪ್ರತಿ ವರ್ಷ ಟೈಪ್ಸ್ ಆಫ್ ಏನು ನೌನ್ಸ್ ಗಳನ್ನ ಕೇಳ್ತಾ ಇದಾರ, ಆಕ್ಟಿವ್ ವೈಸ್ ಪ್ಯಾಸಿವ್ ವೈಸ್ ಕೇಳ್ತಾ ಇದಾರ, ಡಿಗ್ರೀಸ್ ಆಫ್ ಕಂಪ್ಯಾರಿಸನ್ಸ್ ಕೇಳ್ತಾ ಇದಾರ, ಸೊ ಹಿಂಗ್ ಆರ್ಟಿಕಲ್ ಬಗ್ಗೆ ಕೇಳ್ತಾ ಇದಾರ. ಸೊ ಹಿಂಗ ನೀವೇನ್ ಮಾಡ್ಬೇಕು ಅಂತಂದ್ರೆ list of the grammar points ಅನ್ನ ಲಿಸ್ಟ್ ಮಾಡ್ಕೊಂಡು ನೀವು ಅವುಗಳನ್ನೇ ಓದ್ಬೇಕು, ಅವುಗಳನ್ನೇ ರಿಪೀಟ್ ಮಾಡ್ಬೇಕು, ಅದ್ರ ಮೇಲೆ ಪ್ರಶ್ನೆಗಳನ್ನು ಬಿಡಿಸ್ಬೇಕು. ಸೊ ಈ ಒಂದು ಕೆಲಸವನ್ನ ನೀವು ಮಾಡ್ರಿ. ಸಾಧ್ಯವಾದ್ರೆ ಟಿ ಇ ಟಿ ಕರೆಯುವಾಗ ಕೂಡ ನಾನು ಮಾಡಿ ಅಪ್ಲೋಡ್ ಮಾಡ್ತೀನಿ, ನಿಮ್ಗೆ ಅರ್ಥ ಆಯ್ತು ಅನ್ಕೊಳ್ತಾ ಇದ್ದೀನಿ. ಇನ್ನು ಮುಂದುವರೆದು ಇಲ್ಲಿ ಸೈಕಾಲಜಿ ವಿಷಯ ಅಂತ ಬಂದಾಗ ಅದು ಬಹಳ ಬಹಳ ಇಂಪಾರ್ಟೆಂಟ್. ಯಾಕಂದ್ರೆ ಎಲ್ಲಾ ವಿದ್ಯಾರ್ಥಿಗಳು ಕೂಡ ಸ್ಕೋರ್ ಕಡಿಮೆ ಮಾಡುವುದು ಇದ ವಿಷಯದೊಳಗ. ಸೊ ಇದು ಮೂವತ್ತು ಅಂಕಗಳು ಇರ್ತದೆ. ಪೇಪರ್ ಒನ್ ಅಲ್ಲಿ ಕೂಡ ಮೂವತ್ತು ಅಂಕ, ಪೇಪರ್ ಟೂ ಅಲ್ಲಿ ಕೂಡ ಮೂವತ್ತು ಅಂಕ ಇರ್ತದೆ. ಅಂದ್ರೆ ಸಿಲೆಬಸ್ ಸೇಮ್ ಇರ್ತೈತಿ ಅಂತ ನಾನು ಹೇಳ್ತಾ ಇದ್ದೀನಿ. ಇಲ್ಲಿ ಪೇ ನೀವು ಯಾವ ಬುಕ್ ಓದ್ರಿ ಅಂತ ಅನ್ನೋದಾದ್ರೆ ಯಾರ್ಗಡೆ ವಾಮದೇವಪ್ಪ ಸರ್ ಪುಸ್ತಕವಿದೆಯಲ್ಲ, ಎಚ್ ಬಿ ವಾಮದೇವಪ್ಪ ಅವ್ರದ್ದು ಶೈಕ್ಷಣಿಕ ಮನೋವಿಜ್ಞಾನ, ಇದು ಸ್ವಲ್ಪ ಹಳೆ ವರ್ಷನ್ ಬುಕ್ ಆಗಿದೆ. ಹೊಸ ವರ್ಷನ್ ಕೂಡ ಏನಿದೆ ಚಾಕೊಲೇಟ್ ಕಲರ್ ಏನು ಸ್ವಲ್ಪ ಯೆಲ್ಲೋ ಮತ್ತು ಚಾಕ್ಲೇಟ್ ಕಲರ್ ಇರುವಂತಹ ಒಂದು ಹೊಸ ಬುಕ್ ಬಂದಿದೆ, ಅದನ್ನ ತಗೋರಿ. ಅದು ಕಲಿಕಾ ಪ್ರಕ್ರಿಯೆ ಮತ್ತು ಶೈಕ್ಷಣಿಕ ಮನೋವಿಜ್ಞಾನ ಅಂತಿದೆ. ಸೊ ಅದು ಅದು ಆಗಿರ್ಬೋದು, ಅಥವಾ ಇದು ಯಾರ ಕಡೆ ಈಗ ಆಲ್ರೆಡಿ ಇದಿದೆ ಪುಸ್ತಕ, ನೋ ವರೀಸ್, ಮತ್ತೊಂದ್ಸಲ ತೆಗೆದುಕೊಳ್ಳುವಂತ ಅವಶ್ಯಕತೆ ಇಲ್ಲ. ಬಟ್ ಈ ಪುಸ್ತಕದೊಳಗೆ ಒಂದು ಹೊಸ ನೀವು ಅಧ್ಯಾಯವನ್ನ ನೀವು ಏನ್ ಕಲಿಬೇಕಂತಂದ್ರೆ ಒಂದು ಶೈಕ್ಷಣಿಕ ಮೌಲ್ಯಮಾಪನ ಅಂತ ಬರ್ತದೆ, ಎಜುಕೇಶನ್ ಇವ್ಯಾಲ್ಯೂಯೇಷನ್ ಬರಿಬೇಕು, ಕಲಿಬೇಕಾಗ್ತದೆ ಎಕ್ಸ್ಟ್ರಾ. ಇದ್ರೊಳಗೆ ಕೊಟ್ಟಿದ್ದು ಆಡ್ ಮಾಡಿಲ್ಲ ಅವರು. ಸೊ ಇದ್ರೊಳಗಡೆ ಅಂದ್ರೆ ಮೌಲ್ಯಮಾಪನದೊಳಗಡೆ ಈಗ formative evaluation, summative evaluation, comprehensive evaluation ಆಗಿರ್ಬೋದು, ಕಂಟಿನ್ಯೂಸ್ ಕಾಂಪ್ರಿಹೆನ್ಸಿವ್ ಇವ್ಯಾಲ್ಯೂಯೇಷನ್. ಸೊ ಹಿಂಗೆ ನೀವ್ ಏನ್ ಮಾಡ್ಬೇಕು, ಇವ್ಯಾಲ್ಯೂಯೇಷನ್ ಮೇಲೆ ಒಂದರಿಂದ ಎರಡು ಪ್ರಶ್ನೆಗಳು ಬರ್ತಾವ. Do not ಏನೋ ಮಿಸ್ ಮಾಡಬೇಡ್ರಿ ಅಂತ ನಾನು ಹೇಳ್ತೇನೆ. So better go for this book. ಅಥವಾ ಈ ಪುಸ್ತಕ ಇಲ್ಲ ನಿಮ್ ಕಡೆ, ನನ್ ಕಡೆ ಟಿ ಪಿ ಮಂಜುನಾಥ್ ಸರ್ ಅವ್ರದ್ದು ಏನು ಶಿಶು ಮನೋವಿಜ್ಞಾನ, ಶೈಕ್ಷಣಿಕ ಮನೋವಿಜ್ಞಾನ ಈ ಪುಸ್ತಕ ಇದೆ ಅಂತಂದ್ರೆ ಈ ಪುಸ್ತಕವನ್ನು ಕೂಡ ನಡೆಯುತ್ತೆ ಓದಿದ್ರೆ. But it depends upon yours mind. ನಾನು ಇದೇ ಪುಸ್ತಕವನ್ನ ರೆಫರ್ ಮಾಡ್ತಿದ್ದೀನಿ, but because of I found it very useful. ನನಗೆ ಒಂದನೇ ಸರಿ ಎರಡನೇ ಸರಿ ಓದಿದಾಗ ಅರ್ಥ ಆಗ್ತಿಲ್ಲ, ಬಟ್ ಆಲ್ಮೋಸ್ಟ್ ಕ್ವಶನ್ಸ್ಗಳು ಇದ್ರ ಒಳಗಿಂದ ನನಗೆ ತೆಗಿತಾ ಇರೋದ್ರಿಂದ ಮತ್ತೆ ಮೀನಿಂಗ್ಫುಲ್ ಇರೋದ್ರಿಂದ ಇದು ಪುಸ್ತಕ ನಾನು ನಿಮ್ಗೆ ಸಜೆಸ್ಟ್ ಮಾಡ್ತೀನಿ. ಇಲ್ಲ ನನ್ನ ಕಡೆ ಈ ಪುಸ್ತಕ ಇದೆ ಅಂತ ದಯವಿಟ್ಟು ಈ ಪುಸ್ತಕವನ್ನ ನಾವು ಓದಬಹುದು. ಇದು ಕೂಡ ಚೆನ್ನಾಗಿದೆ ಪುಸ್ತಕ, ಈಸಿ ಲ್ಯಾಂಗ್ವೇಜ್ ಒಳಗಿದೆ, ಮತ್ತೆ ಟಾಪಿಕ್ಸ್ ಗಳನ್ನು ಕೂಡ ಕವರ್ ಮಾಡ್ಯಾರ, ಮತ್ತೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಕೂಡ ಇದ್ರೊಳಗಡೆ ಕ್ವಶನ್ಸ್ ಗಳನ್ನು ಕೂಡ ಆಡ್ ಮಾಡ್ತಾ ಹೋಗ್ಯಾರ, ಚೆನ್ನಾಗಿದೆ. ಇನ್ನು ಶೈಕ್ಷಣಿಕ ಮನೋವಿಜ್ಞಾನ ಜೊತೆಗೆ ವಾಮದೇವಪ್ಪ ಅವ್ರದೇ ಶೈಕ್ಷಣಿಕ ಮನೋವಿಜ್ಞಾನ ಪ್ರಶ್ನಾಕೋಶ ಅಂತ ಪುಸ್ತಕವಿದೆ. ಈ ಪುಸ್ತಕವನ್ನ ತೆಗೆದುಕೊಳ್ಳ್ರಿ. ಇದು ಕೂಡ ಪ್ರಶ್ನಾಕೋಶಕ್ಕೆ ಅಂದ್ರೆ ಪ್ರತಿ ಒಂದು ಏನು ನೀವು ಈ ಪಾಠ ಓದ್ತಿರಲ್ಲ, ಈ ಪಾಠ ಓದಾದ್ಮೇಲೆ ಈ ಈ ಒಂದು ಪುಸ್ತಕದಲ್ಲಿರುವಂತಹ ಪ್ರಶ್ನೆಗಳನ್ನೇ ಬಿಡಿಸಿದ್ರೆ ನಿಮ್ಗೆ ಕಾನ್ಸೆಪ್ಚುಯಲ್ ಕ್ಲಾರಿಟಿ ಬರ್ತೈತೆ. ಇದು ಥೆರಾಟಿಕಲ್ ಆಗಿ ನೀವು ಓದ್ತೀರಿ, ಇದು ಪ್ರಾಕ್ಟಿಕಲ್ ಆಗಿ ನೀವು ಬಿಡಿಸ್ತಾ ಹೋಗ್ತೀರಿ ಅಂತ ನಿಮ್ಗೆ ನಾನು ಹೇಳ್ತೀನಿ. ಸೊ ನೀವು ಎರಡು ಪುಸ್ತಕವನ್ನು ತೆಗೆದುಕೊಳ್ಳ್ರಿ. ಇದ್ರ ಬಗ್ಗೆ ಇದ್ರದ್ದು ಲಿಂಕ್ ಕೂಡ ನಾನು ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, you can check out. ಇನ್ನ ಮುಂದುವರೆದು ಏನು ನಿಮ್ಮ ಸಬ್ಜೆಕ್ಟ್ ಪೇಪರಿಗೆ ಬಂದ್ಬಿಟ್ಟು ಪೇಪರ್ ಒನ್ ಅಲ್ಲಿ ಇ ವಿ ಎಸ್ ಅಂತ ಬಂದ್ಬಿಟ್ರೆ ಇ ವಿ ಎಸ್ ಗೆ ನೀವೇನ್ ಮಾಡ್ಬೇಕು, ವಿಶೇಷವಾಗಿ ಐದು ಆರು ಏಳು ಎಂಟು ಎಂಟು ಒಂಬತ್ತು ಹತ್ತನೇ ತರಗತಿಯಲ್ಲಿರುವಂತ ಸೈನ್ಸ್ ರಿಲೇಟೆಡ್ ಚಾಪ್ಟರ್ಸ್ ಗಳನ್ನ ಓದ್ಕೊಳ್ರಿ. ಮತ್ತೆ ಅದ್ರ ಜೊತೆಗೆ ಏನು ಏನು ನಮ್ಮ ಸಂಸ್ಥೆ ನಿರ್ಮಿಸಿರುವಂತಹ ಒಂದು ಪಿ ಡಿ ಎಫ್ ಇದೆ. ಆ ಪಿ ಡಿ ಎಫ್ ಪರಿಸರ ವಿಜ್ಞಾನದ್ದು ಕೂಡ ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ, ನೀವು ಅದನ್ನು ಕೂಡ ಡೌನ್ಲೋಡ್ ಮಾಡ್ಕೊಳ್ಬಹುದು ಇ ವಿ ಎಸ್ ಗೆ. What about mathematics ಅಂತಂದ್ರೆ ಕ್ವಶನ್ ಪೇಪರ್ಸ್ ಅಲ್ಲಿ ಬಂದಿರುವಂತ ಬೇಸಿಕ್ ಕಾನ್ಸೆಪ್ಟ್ ಗಳ ಲಿಸ್ಟ್ ಔಟ್ ಮಾಡಿ ಅವುಗಳನ್ನ ಅರ್ಥ ಮಾಡ್ಕೊಂಡು ಅವುಗಳನ್ನ ನೀವು ಬಿಡಿಸುವಂತ ಕೆಲಸ ಮಾಡ್ರಿ. ಆ ಈ ಒಂದು ಪೇಪರ್ದು ಕಠಿಣತೆ ಬಂದ್ಬಿಟ್ಟು ಎ ಎಂಟರಿಂದ ಹತ್ತನೇ ತರಗತಿವರೆಗೂ ಕೂಡ ಪೇಪರ್ ಒನ್ದು ಕ್ಲಿಷ್ಟತೆ ಇರ್ತದೆ. ಸೊ ಇವುಗಳೆರಡನ್ನೂ ಕೂಡ ನೀವು ಫಾಲೋ ಮಾಡಿದ್ರೆ ಸಾಕು. ಇನ್ನ ನೀವು ಮ್ಯಾಥಮೆಟಿಕ್ಸ್ ಪೆಡಗಾಗಿ ಬಗ್ಗೆ ಎಕ್ಸ್ಟ್ರಾ ಕೇಳಬೇಡ್ರಿ, ಅದಕ್ಕೇನು ಹೆಚ್ಚಿನ ಪ್ರಶ್ನೆಗಳೇನು ಬರಂಗಿಲ್ಲ. ಪ್ರೀವಿಯಸ್ ಅಲ್ಲಿರೋ ಕೇಳಿರುವಂತ ಟಾಪಿಕ್ಸ್ ಗಳನ್ನ ಹೆಚ್ಚಾಗಿ ನೀವು ಓದ್ಲಿಕ್ಕೆ ಮುಂದೆ ಬರ್ರಿ ಅಂತ ನಾನು ಸಜೆಸ್ಟ್ ಮಾಡ್ತೀನಿ. ಇನ್ನ ಪೇಪರ್ ಟು ಸೈನ್ಸ್ ವಿದ್ಯಾರ್ಥಿಗಳು ಏನ್ ಮಾಡ್ಬೇಕು ಅಂತ ಪ್ರಶ್ನೆ ಕೇಳಿದ್ರೆ, ನೀವು ಫಿಸಿಕ್ಸ್ ಆಗಿರ್ಬೋದು, ನೀವು ಮತ್ತೆ ಅದ್ರ ಜೊತೆ ಜೊತೆಗೆ ಕೆಮಿಸ್ಟ್ರಿ ಆಗಿರ್ಬೋದು, ಮ್ಯಾಥಮೆಟಿಕ್ಸ್ ಆಗಿರ್ಬೋದು, ಮತ್ತೆ ಬಯಾಲಜಿ ಆಗಿರ್ಬೋದು, ಪಿ ಸಿ ಎಂ ಬಿ ವಿಷಯಗಳನ್ನ ಓದ್ಬೇಕಾಕೈತಿ. ಆ ಇಲ್ಲಿ ನಿಮ್ಗೆ ಸೈನ್ಸ್ ಮೂವತ್ತು ಪ್ರಶ್ನೆಗಳು ಕೇಳ್ತಿದಾರ ಅಂತಂದ್ರೆ ನಿಮ್ಗೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ವಿಶೇಷವಾಗಿ ನಿಮಗೆ ನಾನು ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ತರಗತಿಯ ಪುಸ್ತಕಗಳನ್ನು ಕೂಡ ನೀವು ಓದಬೇಕು. ನೀವು ಆರು ಮತ್ತು ಏಳನೇ ತರಗತಿಯ ಪುಸ್ತಕಗಳನ್ನ as a backlog backup backup ನಾಲೆಜ್ಗೋಸ್ಕರ ಓದಿಟ್ಕೊಳ್ರಿ. But ಹೆಚ್ಚಿನ ಓದು ಯಾವ್ದಿರಬೇಕು ಅಂತಂದ್ರೆ ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡನೇ ತರಗತಿವರೆಗೆ ಕೂಡ ಓದ್ಬೇಕು. ರೀಸೆಂಟ್ ಆಗಿ ನಿಮಗೆ ಹನ್ನೆರಡನೇ ತರಗತಿಯವರೆಗೆ ಕೂಡ ಆಡ್ ಮಾಡ್ಯಾರ, ನೆನಪಿರ್ಲಿ. ಇನ್ನ ಆರ್ಟ್ಸ್ ವಿದ್ಯಾರ್ಥಿಗಳು ಕೂಡ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ವಿಶೇಷವಾಗಿ ನೀವು ಆ ಆರನೇ ತರಗತಿದು, ಏಳನೇ ತರಗತಿದು ಮತ್ತು ಎಂಟನೇ ತರಗತಿದು, ಒಂಬತ್ತನೇ ತರಗತಿದು, ಹತ್ತನೇ ತರಗತಿಯ ಭಾಗ ಒಂದು ಮತ್ತು ಭಾಗ ಎರಡರ ಏನು ಸಮಾಜ ವಿಜ್ಞಾನ ಸರ್ಕಾರಿ ಟೆಕ್ಸ್ಟ್ ಬುಕ್ಸ್ ಗಳನ್ನು ಓದ್ಬೇಕು. ಮತ್ತೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹಳೆ ಟೆಕ್ಸ್ಟ್ ಬುಕ್ಸ್ ಓದ್ಬೇಕಾ, ಎರಡ್ ಸಾವಿರದ ಇಪ್ಪತ್ತೈದು ಹೊಸ ಟೆಕ್ಸ್ಟ್ ಬುಕ್ ಓದ್ಬೇಕಪ್ಪ ಅಂತಂದ್ರೆ ನನ್ ಪ್ರಕಾರ ಸದ್ಯ ಯಾವ್ದಿದೆಯಲ್ಲ ಅದ್ರ ಮೇಲೆ ಪ್ರಶ್ನೆಗಳು ಬರ್ತಾ ಇದಾವ ಇಪ್ಪತ್ತೈದರ ಮೇಲೆ. ಈಗ ಇಪ್ಪತ್ನಾಲ್ಕು ಮತ್ತೆ ಇಪ್ಪತ್ತೈದು ಬೇರೆ ಬೇರೆ ಅಂತ ಏನು ಬರಂಗಿಲ್ಲ. ಇಪ್ಪತ್ನಾಲ್ಕು ಇಪ್ಪತ್ತ್ ಮೂರಲ್ಲಿ ಯಾರ್ಯಾರು ಏನು ಪುಸ್ತಕಗಳನ್ನ ಓದ್ತಾ ಇದ್ರಲ್ಲ ಆ ಪುಸ್ತಕವನ್ನ ಮುಂದಿಟ್ಕೋರಿ. ಇಪ್ಪತ್ತ ಐದರಲ್ಲಿ ಏನು ಹೊಸ ಟೆಕ್ಸ್ಟ್ ಬುಕ್ಸ್ ಏನು ಬಂದಾವಲ್ಲ ಆ ಟೆಕ್ಸ್ಟ್ ಬುಕ್ ಅನ್ನ ಮುಂದಿಟ್ಕೊಂಡು ಏನೇನು ಬದಲಾವಣೆ ಆಗಿದೆಯಲ್ಲ ಅದನ್ನ ನಿಮ್ಮ ಒಂದು ಪುಸ್ತಕದೊಳಗೆ ಹೆಚ್ಚಿನ ಮಾಹಿತಿ ಅಂತ ಒಂದು ಪೇಜ್ ಅಲ್ಲೇ ಬರೆದು ಆ ಒಂದು ಪಾಠದಲ್ಲಿ ನೀವು ಅಂಟಿಸ್ಕೊಳ್ರಿ. ಇದರಿಂದ ಏನಕ್ಕೈತಿ, ನಿಮ್ಮ ಹಳೆ ಪುಸ್ತಕ ಹೋಗಿ ಆ ಪುಸ್ತಕಕ್ಕೆ ಹೊಸ ಪುಸ್ತಕ ಅಂತ ತಿರುವು ಪಡಿತದ. ಸೊ ಈ ಒಂದು ಈ ವಿಷಯ ನೀವು ಮಾಡೋದ್ರಿಂದ ವಿಶೇಷವಾಗಿ ನೀವು ಪರೀಕ್ಷೆ ಒಳಗಡೆ ಅಪ್ಡೇಟ್ ಹಾಕಿರಿ. ಮತ್ತೆ ಯಾವುದೇ ಪ್ರಶ್ನೆಯನ್ನ ಹೊಸ ಪುಸ್ತಕದಿಂದ ಕೇಳ್ರಿ ಅಥವಾ ಹಳೆ ಪುಸ್ತಕದಿಂದ ಕೇಳ್ರಿ, ನೀವು ಕ್ವಶನ್ಸ್ ಆನ್ಸರ್ ಮಾಡ್ಲಿಕ್ಕೆ ಎಲಿಜಿಬಲ್ ಆಗ್ತೀರಿ ಅನ್ನೋದು ನನ್ನ ಒಂದು ಅನಿಸಿಕೆ. I think ಇದು ನಿಮ್ಗೆ ಕ್ಲಿಯರ್ ಆಗಿದೆ. ಮತ್ತೆ ಸಮಾಜ ವಿಜ್ಞಾನ ಪೆಡಗಾಗಿ ಬಂದ್ಬಿಟ್ಟು ಸಮಾಜ ವಿಜ್ಞಾನ ಪೆಡಗಾಗಿಗೆ ವಿಶೇಷವಾಗಿ ನೀವು ಹಿಂದಿನ ವರ್ಷದ ಏನು ಪ್ರಶ್ನೆಗಳನ್ನ ಏನೇನ್ ತೆಗೆದಾನಲ್ಲ ಆ ಪ್ರಶ್ನೆಗಳಲ್ಲಿರುವಂತಹ ಅಂಶಗಳನ್ನ ನೀವು ನಿಮ್ಮದೇ ಆದಂತಹ ನೋಟ್ಸ್ ಗಳನ್ನು ಮಾಡ್ರಿ. ಅದರ ಮೇಲೆ ಸಾಧ್ಯವಾದಷ್ಟು ನಾನು ಕ್ಲಾಸ್ಗಳನ್ನು ಮಾಡಿ ಹಾಕ್ಲಿಕ್ಕೆ ಪ್ರಯತ್ನ ಪಡ್ತೀನಿ, ನೀವು ಕೂಡ ಟ್ರೈ ಮಾಡ್ರಿ. ಮೊದಲಿಗೆ ಬಂದ್ಬಿಟ್ಟು ಇಲ್ಲಿ ಏನು ವಿಶೇಷವಾಗಿ ಬೋಧನಾ ಶಾಸ್ತ್ರದೊಳಗಡೆ ಸಮಾಜ ವಿಜ್ಞಾನದ್ದು ಅಲ್ಲಿ ನಿಗಮನ ಅನುಗಮನ ಆಗಿರಬಹುದು, ಮತ್ತೆ ಬೇರೆ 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 ರೀತಿ ಒಳಗಡೆ ಏನ್ ಪ್ರಶ್ನೆಗಳು ಬರ್ತಾವೋ ಅವುಗಳನ್ನ ನೋಡ್ಬೋದು. ಮತ್ತೆ ಇನ್ನು ಅದ್ರ ಜೊತೆ ಜೊತೆಗೇನೆ ಇಲ್ಲಿ ಟಿ ಇ ಟಿಗೆ ಯಾರ್ಯಾರು ಓದ್ತಾ ಇದ್ದೀರಿ, ನೀವು G P S T separate ಓದ್ತಾ ಇದ್ದೀನಿ ನಾನು, ಟಿ ಇ ಟಿ ಸಪ್ರೇಟ್ ಓದ್ತಾ ಇದ್ದೀನಿ ಅಂತ ಮನಸ್ಥಿತಿ ಇಟ್ಕೊಳ್ಬೇಡ್ರಿ. ನೀವು ಎಲ್ಲಾ ಒಂದು ಏನ್ ಓದೋದು ಬೇರೆ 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 ಪರೀಕ್ಷೆಗಾದ್ರೂ ಕೂಡ, ಬಟ್ ಓದಿದ್ದನ್ನ ನಿಮ್ಗೆ ಕ್ಲಾರಿಟಿ ಇದ್ರೆ ಆ ಓದು ಎಲ್ಲಾ ಪರೀಕ್ಷೆಗೆ ಕೂಡ ಹೆಲ್ಪ್ ಆಕೈತಿ ಅನ್ನೋದು ನನ್ನ ಒಂದು ಅಂತರಾಳದ ಮಾತು ನಿಮಗೆ ಅರ್ಥ ಆಗ್ತದೆ. ಸೊ ಇದ್ರನ್ನ ಇದಕ್ಕೋಸ್ಕರ ನೀವು ಓದೋದು ಪರಿಪೂರ್ಣತೆ ಇರ್ಲಿಕ್ಕೆ ಆದ್ರೂ ಸಹ, ಇದ್ದೇ ಇದ್ರೂ ಕೂಡ ಆಯ್ತು, ಇದ್ರೂ ಕೂಡ ಆಯ್ತು, ಬಟ್ ಓದೋದನ್ನ ಇಷ್ಟಪಟ್ಟು ಓದಿ, ಕಷ್ಟಪಟ್ಟು ಓದ್ಬೇಡಿ. ಯಾಕೆಂದ್ರೆ ಬೇರೆ ಬೇರೆ ಪ್ರಶ್ನೆಗಳು ಯಾವುದೇ ರೀತಿಯಲ್ಲಿ ಕೇಳಿದ್ರು ಕೂಡ ನಿಮ್ಗೆ ಹೆಲ್ಪ್ ಆಕ್ಕವ. ನೀವು ಓದ್ಬೇಕತ್ತಾಗ ನೀವು ಮೋಟಿವೇಟ್ ಆಗಿರ್ಲಿಕ್ಕೆ ಮತ್ತು ಬೋರ್ ಆದಾಗ ನೀವು ಬದುಕಲು ಕಲಿಯಿರಿ. ಸ್ವಾಮಿ ಜಗನ್ಮಾತಾನಂದ ಗುರುಗಳು, ಶ್ರೀ ಗುರುಗಳು ಬರ್ದಾರ ಪುಸ್ತಕ ಚೆನ್ನಾಗಿದೆ. ಈ ಪುಸ್ತಕ ಸುಮಾರು ಒಂದು ನೂರ ತೊಂಬತ್ತು ರೂಪಾಯಿಗಿದೆ.
ಆ, ಏನು ನಾನು ಒಂದು ನಾಲ್ಕು ಐದು ತಿಂಗಳ ಹಿಂದೆ ತಗೊಂಡಿದ್ದೆ, ಚೆನ್ನಾಗಿದೆ ಪುಸ್ತಕ. ಇದ್ರೊಳಗಡೆ ನಮ್ಮ ಗುರಿ ಹೆಂಗಿರಬೇಕು, ನಮ್ಮ ದಿನಚರಿ ಹೆಂಗಿರಬೇಕು ಮತ್ತು ಅದ್ರ ಜೊತೆ ಜೊತೆಗೆ ನಾವು ಮಾಡುವಂತ ಕೆಲಸದೊಳಗೆ ಎಷ್ಟು ಭಕ್ತಿ ಇರಬೇಕು, ಅವನ್ನೆಲ್ಲ ಬಹಳಷ್ಟು ಕೋಟ್ ಮಾಡೋದ್ರ ಮುಖಾಂತರ, ಉದಾಹರಣೆ ಮುಖಾಂತರ ಹೇಳ್ಯಾರ. ನನಗೆ ಬಹಳ ಖುಷಿ ಆಗ್ತದೆ ಒಂದ್ಸಲ ಓದಿದಾಗ. ಆ, ಒಂದ್ ರೀತಿಯಲ್ಲಿ ನಮ್ಮ ಜೀವನಕ್ಕೆ ಬೇಕಾದಂತಹ ವ್ಯಕ್ತಿತ್ವ ವಿಕಸನಕ್ಕೆ ಬೇಕಾದಂತ ಅಂಶಗಳನ್ನೆಲ್ಲ ಸೇರ್ಸ್ಯಾರ. ನೀವು ಕೂಡ ಓದ್ರಿ, ಸಾಧ್ಯವಾದ್ರೆ ಈ ಪುಸ್ತಕವಾದ್ರೂ ಓದ್ರಿ, ಇಲ್ಲ ಅಂತಂದ್ರೆ ಸೋತವನ ಸಾವಿರ ಕಥೆಗಳು ರನ್ನರಾಜ ಅವರು ಬರೆದಿರುವಂತಹ ಆ ಪುಸ್ತಕವನ್ನಾದ್ರೂ ಕೂಡ ಓದ್ರಿ. ಆ, ಇಲ್ಲಪ್ಪ ನಾನು ಗುರುರಾಜ್ ಕರ್ಜ್ಗಿ ಅವ್ರದ್ದು ಆ, ಪುಸ್ತಕವನ್ನ ನಾನು ಓದ್ತೀನಿ ಅಂತಂದ್ರೆ ನೀವು ಕೂಡ ಅದನ್ನು ಕೂಡ ಓದಬಹುದು. ಆ, ನಾನು ಮೋಟಿವೇಶನ್ ಬುಕ್ಸ್ ಅನ್ನ ನಾವು ಹೋಲ್ ಡೇ ಓದ್ರಿ ಅಂತ ನಾನು ಯಾವಾಗ್ಲೂ ಕೂಡ ಹೇಳಿಲ್ಲ. ಯಾವಾಗ ಯಾವಾಗ ನಿಮ್ಗೆ ನಾನು ಸಾಕಪ್ಪ ಬಿಟ್ಬಿಡ್ಬೇಕು, ಬಹಳ ಕಷ್ಟ ಆಗ್ತಾ ಇದೆ ನನಗೆ, ಮನೆಯಲ್ಲಿ ಕರಿತಾ ಇದ್ದಾರ, ಫ್ರೆಂಡ್ಸ್ ಹಿಂಗ ಅಂತಿದಾರ ಅಂದಾಗ ನೀವು ಈ ಪುಸ್ತಕದಲ್ಲಿ ಯಾವುದೇ ಒಂದು ಪೇಜ್ ತೆಗೆದು ಓದಿದ್ರು ಕೂಡ ನಿಮ್ ಮನಸ್ಸಿಗೆ ಖುಷಿ ಆಗ್ತೈತಿ. ನಾನು ಮತ್ತೆ ಓದ್ಬೇಕು, ಮತ್ತೆ ಸಾಧನೆ ಮಾಡ್ಬೇಕಂತ ಛಲ ಬರಾಕ ಸ್ಟಾರ್ಟ್ ಆಕೈತಿ. ಹಿಂಗ ನಿಮಗ ಹೆಲ್ಪ್ ಆಗ್ಲಿಕ್ಕೆ ಪುಸ್ತಕಗಳು ಬಹಳ ಹೆಲ್ಪ್ ಆಕಾವ. ಏನೇ ಆಗ್ಲಿ, ಈಗ ಯಾವುದೇ ನೋಟಿಫಿಕೇಶನ್ ಇಲ್ಲ ಅಂದ್ರೂ ಕೂಡ ನೀವು ಓದ್ತಾ ಇರೋದು ಎಲ್ಲಿ ಹೋಗೋದಿಲ್ಲ. ಅದು ನಾನು ಒಂದ್ ಮಾತು ಯಾವಾಗ್ಲೂ ಕೂಡ ನಿಮ್ಗೆ ಹೇಳ್ಬೇಕು, ಆ ಭೂಮಿಗೆ ಬಿದ್ದ ಬೀಜ ಎದೆಗೆ ಬಿದ್ದ ಅಕ್ಷರ ಇವತ್ತಲ್ಲ ನಾಳೆ ಫಲ ಕೊಡ್ತೈತಿ ಅಂತಂದ ದೇವನೂರ್ ಮಹಾದೇವ್ ಬಹಳ ಹಿಂದಾನೆ ಹೇಳ್ಯಾರ. ಇದು ನಮ್ಗೆ ಜೀವನದೊಳಗಡೆ ಅಪ್ಲೈ ಕೂಡ ಆಗ್ತಾ ಇರ್ತೈತಿ. ಬಟ್ ಇದು this is a right time, ನಮ್ಗೆ ಇದು ಒಂದು ಒಳ್ಳೆ ಸಮಯ. ಈ ರೀತಿಯನ್ನಾಗಿ ನಾವು ಕಂಟಿನ್ಯೂ ಮಾಡ್ಕೊಂತ ಹೋಗ್ರಿ. ನೀವು ಓದಿರೋದು ಎಲ್ಲೂ ಹೋಗಿರೋದಿಲ್ಲ, ನೀವು ನೋಟ್ಸ್ ಮಾಡಿರೋದು ಎಲ್ಲೂ ಹೋಗಿರೋದಿಲ್ಲ, ನಿಮ್ಮ ತಲೆಯಲ್ಲೇ ಇರ್ತದ. ಒಂದು ವೇಳೆ ನೀವು ದುಡ್ಡು ಇಟ್ಕೊಂಡ್ರೆ ದುಡ್ಡು ಕಳಿಬಹುದು, ನೀವು ಅದ್ರ ಜೊತೆ ಜೊತೆಗೆ ನೀವು ಮಾಡಿರುವಂತ ಕೆಲಸ ಕೆಲ ಟೈಮ್ ಹೋಗ್ಬೋದು. ಬಟ್ ನಾಲೆಜ್ ನೆವರ್ ಡೈಸ್ ಅಂತ ಹೇಳ್ತೀನಿ, ಅಂಟಿಲ್ you die. So ಇದ್ರ ವಿಶೇಷವಾಗಿ ಈ ವಿಷಯವನ್ನ ನೀವು ತಲೆಯಲ್ಲಿ ಇಟ್ಕೊಂಡು ಓದೋದನ್ನ ರೂಢಿಯಲ್ಲಿ ಇಟ್ಕೊಂಡು ದಿನನಿತ್ಯ ಅಭ್ಯಾಸ ಮಾಡ್ಕೊಳ್ಳಿ. ಎಷ್ಟೇ ಓದ್ತೀನಿ, ನೀವು ಇಷ್ಟು ಓದೋದು ಮುಖ್ಯ ಅಲ್ಲ, ಎಷ್ಟು ಓದಿದ್ರು ಕೂಡ ಏನ್ ಮಾಡ್ಬೇಕು, ಜೀರ್ಣವಾಗಿ ಓದಿರ್ಬೇಕು. ಅಂತಂದ್ರೆ ಕಸ ತಿನ್ನೋದಕ್ಕಿಂತ ತುಸು ತಿಂದ್ರು ಹೆಂಗಾಗಿರ್ಬೇಕು, ಮನುಷ್ಯ ಚೆನ್ನಾಗಿ ಬೆಳೆದಿರಬೇಕು. ಇವತ್ತಿನ ವಿಡಿಯೋದಿಂದ ನಿಮಗೆ ಕೇವಲ ಬರೀ ಪುಸ್ತಕಗಳನ್ನು ಮಾತ್ರ ಹೇಳಿಲ್ಲ, ಬದುಕಿಗೆ ಮತ್ತು ಓದ್ಲಿಕ್ಕೆ ಬೇಕಾಗುವಂತ ಅಂಶಗಳನ್ನು ಕೂಡ ಸೇರಿಸಿ ಹೇಳಿದ್ದೇನೆ. ಮತ್ತೆ ಮುಂದಿನ ತರಗತಿಯಲ್ಲಿ ಮತ್ತೊಂದ್ಸಲ ನಿಮಗೆ ನಾನು ಭೇಟಿಯಾಗಿ ಮಾತಾಡ್ಲಿಕ್ಕೆ ಇಷ್ಟಪಡ್ತೇನೆ. ಮುಂದಿನ ತರಗತಿಯಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.